ಶಿಡ್ಲಘಟ್ಟದ ಜೆಎಂಎಫ್‌ಸಿ ನ್ಯಾಯಾಲಯದಲ್ಲಿ ವಕೀಲರ ದಿನಾಚರಣೆ. ಶಿಡ್ಲಘಟ್ಟ ನಗರದ ಜೆಎಂಎಫ್‌ಸಿ ನ್ಯಾಯಾಲಯದಲ್ಲಿ ಮಂಗಳವಾರ ವಕೀಲರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶ ಮೊಹಮ್ಮದ್ ರೋಷನ್ ಶಾ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ತಮ್ಮ ವೃತ್ತಿ ಪವಿತ್ರತೆಯನ್ನು ಕಾಪಾಡಿಕೊಂಡು ಕಕ್ಷಿದಾರರ ವಿಶ್ವಾಸವನ್ನು ಉಳಿಸಿಕೊಳ್ಳುವ ಕೆಲಸವನ್ನು ಮಾಡಿದ್ರೆ ಭವಿಷ್ಯದಲ್ಲಿ ಉತ್ತಮ ಸ್ಥಾನಕ್ಕೇರಲು ಸಹಕಾರಿಯಾಗ್ತದೆ ಎಂದರು. ಜೆಎಂಎಫ್‌ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಪೂಜಾ ಜೆ ಮಾತನಾಡಿ, ಹಿರಿಯ ವಕೀಲರ ಮಾರ್ಗದರ್ಶನದಲ್ಲಿ ಕಿರಿಯ ವಕೀಲರು ವೃತ್ತಿಯನ್ನ ವ್ಯವಸ್ಥಿತವಾಗಿ ನಡೆಸಬೇಕು, ಅವರ ಸಲಹೆ ಸೂಚನೆಗಳನ್ನು ಪಾಲಿಸುವ ಮೂಲಕ ವೃತ್ತಿಯಲ್ಲಿ ನೈಪುಣ್ಯತೆ ಹೆಚ್ಚಿಸಿಕೊಳ್ಬೇಕು ಅಂತ ಕಿವಿ ಮಾತು ಹೇಳಿದರು. ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ ಮಾತನಾಡಿ, ವಕೀಲರ ವೃತ್ತಿಯನ್ನು ಆರಾಧಿಸಿದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಉನ್ನತ ಸ್ಥಾನವನ್ನು ಅಲಂಕರಿಸಿದರು. ಹೀಗಾಗಿ ವಕೀಲರು ವೃತ್ತಿಯಲ್ಲಿ ನೈಪುಣ್ಯತೆಯನ್ನು ಹೆಚ್ಚಿಸಿಕೊಳ್ಬೇಕು, ಕಕ್ಷಿದಾರರ ವಿಶ್ವಾಸವನ್ನು ಉಳಿಸಿಕೊಂಡು ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ಕಾರ್ಯನಿರ್ವಹಿಸಬೇಕು ಅಂದರು. ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ಹಾಗೂ ಎಲ್ಲ ವಕೀಲರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಈಗಾಗಲೇ ವಕೀಲ ದಿನಾಚರಣೆ ಏನಕ್ಕೆ ಆಚರಿಸ್ತಿದ್ದೀರಾ, ಏನಕ್ಕೆ ಕಾರಣ ಏನೆಲ್ಲ ನೀವು ವಿಚಾರ ತಿಳಿದಿರುವಂಥದ್ದು. ಆದರೆ ವಕೀಲ ದಿನಾಚರಣೆ ಆಚರಿಸ್ಬೇಕು ಅಂದರೆ ಆ ವಕೀಲರದ ಕಷ್ಟ, ನೋವು, ಅವ್ರದ್ದು ಆಗು ಹೋಗುಗಳನ್ನ ಅರ್ತಿರ್ಬೇಕು. ಆ ನಿಟ್ಟಿನಲ್ಲಿ ನಾವು ಕೂಡ ವಕೀಲರಾಗಿ ಈ ಕಡೆ ಬಂದಿರೋರೆ. ಹಾಗಾಗಿ ನಿಮ್ಮ ಕಷ್ಟಗಳೇನು, ಯಾವ ರೀತಿಯಲ್ಲಿ ಅದು ವಕೀಲ ವೃತ್ತಿ ಅನ್ನೋದನ್ನು ಪ್ರಾರಂಭ ಆಗುತ್ತೆ, ಅದು ಯಾವ ಹಂತಕ್ಕೆ ಅದನ್ನು ಹೇಳಿದ ನೆನಪು ನಮಗೆ. ಓ, ತುಂಬ ಹಳೆಯ ಕಾಲದ ವಿಚಾರ. ಆಗೆಲ್ಲ ಫೋನು ಗೀನು ಏನು ಇರ್ತಿರ್ಲಿಲ್ಲ. ವಕೀಲರನ್ನ ಭೇಟಿ ಮಾಡಬೇಕು ಅಂದರೆ ಕ್ಲೈಂಟು ಅವನೇ ಹುಡುಕೊಂಡು ಹೋಗ ಕೋರ್ಟ್ ಹತ್ರನೋ ಇಲ್ಲ ಮನೆ ಹತ್ರನೋ ಅಥವಾ ಅವ್ರ ಆಫೀಸ್ ಹತ್ರ ಹೋಗ್ಬೇಕಾಗಿತ್ತು. ಹಾಗಾಗಿ ಒಬ್ಬ ಅವ್ರನ್ನ ಭೇಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವನು ಹೋದ ಹುಡುಕೊಂಡು ಅವ್ರನ್ನ. ಹೋಗಿ ಸಿಟಿ ಸಿವಿಲ್ ಕೋರ್ಟಲ್ಲಿ ಯಾರನ್ನೋ ಅವ್ರು ಗೊತ್ತಿರೋರ್ನ ಕೇಳಿದಾಗ, ಇಲ್ಲಪ್ಪ ವಕೀಲರು ಇಲ್ಲೇ ಇದ್ರು ಅವರು, ಈಗ ತಾನೇ ಈಗ ಸ್ವಲ್ಪ ಹೊತ್ತಾಯ್ತು ಅಲ್ಲಿಗೆ ಹೈಕೋರ್ಟ್ ಕಡೆ ಹೋಗಿದ್ದಾರೆ ಹೋಗು ಅಂತ. ಮತ್ತೆ ಇವ್ನು ಸೈಕಲ್ ಗೀಕಲ್ ತುಳ್ಕೊಂಡೆ ಅಲ್ಲಿಗೆ ಹೋದ. ಆ ವಕೀಲರು ಸಿಟಿ ಸಿವಿಲ್ ಕೋರ್ಟ್ ಹತ್ರ ಬಂದ್ಬಿಟ್ಟಿದ್ರು. ಅಲ್ಲಿ ಸ್ನೇಹಿತರು ಹೇಳಿದ್ರು, ಯಾರೋ ನಿಮ್ಮ ಊರವ್ರು ಹುಡುಕೊಂಡು ಬಂದಿದ್ದಾರೆ ನೋಡ್ರಿ ನಿಮ್ಮನ್ನ ಅಂತ. ಹೌದಾ, ಎಲ್ಲರಿಗೂ ಆಸೆ ಒಂದು ಕೇಸ್ ಬರುತ್ತೆ ಅಂದ್ರೆ ಯಾರು ಈಗ ನಿಮ್ಗೆ ಯಾರಾದ್ರೂ ಬಂದವ್ರು ನೋಡಪ್ಪ ನಿಮ್ಮೂರವ್ರು ಅಂದಾಗ ಸಹಜ ಅದು, ಅದು ವಕೀಲ ವೃತ್ತಿನೇ ಅಂತದ್ದು. ಆ ಲಾಯರ್ಗೆ ಆಸೆ ಆಯ್ತು, ಯಾರೋ ಹುಡುಕೊಂಡ್ ಬಂದವನೆ ಅಂದ್ರೆ ಕೇಸ್ ಕೊಡ್ಲಿಕ್ಕೆ ಅನ್ಕೊಂಡು ಎಲ್ಲೋದ ಅಂದೆ. ನಾವು ಹೈಕೋರ್ಟ್ ಹತ್ರ ಹೋಗಿದ್ದಾರೆ ಹೋಗಪ್ಪ ಅಂದ್ರೆ ಅಲ್ಲಿ ಹೋದ. ಇವ್ರು ಸೈಕಲ್ ಹೊಡ್ಕೊಂಡು ಇವ್ರು ಆ ಕಡೆ ಹೋದ್ರು. ಅವ್ನು ಅಲ್ಲಿ ಕೇಳ್ಕೊಂಡು ವಾಪಸ್ ಇಲ್ಲಿಗೆ ಬಂದ, ಯಾರು ಹೇಳಿದ್ರು ಅಂತ. ಹಿಂಗೆ ಇಬ್ರು ಸುತ್ತಾಡ್ತಾ ಸುತ್ತಾಡ್ತಾ ಸುಮಾರು ಒಂದು ಸಂಜೆನೆ ಆಗೋಯ್ತು, ನಾಲ್ಕು ಗಂಟೆ. ಕೊನೆಗೆ ಒಂದ್ ಕಡೆ ಭೇಟಿ ಆಯ್ತು.
ಏನಪ್ಪ ಸಮಾಚಾರ ಅಂತ ಕೇಳಿದ್ರು. ಇಲ್ಲ ಸರ್, ಏನೋ ವಿಚಾರ ಇತ್ತು ಬಂದೆ ಬಾ ಅಂತ ರಾಜು ಕ್ಯಾಂಟೀನ್ ಹತ್ರ ಅಲ್ಲೊಂದು ಕ್ಯಾಂಟೀನ್ ಹತ್ರ ಹೋದ್ರು. ಸ್ವೀಟು ಚಿತ್ರಾನ್ನ ಏನ್ ಸಾಧ್ಯನೋ ಲಾಯರೇ ಕೊಡ್ಸಿದ್ರು ಕ್ಲೈಂಟ್ ಅವನಿಗೆ. ನಿಮ್ ಕೇಸ್ ಕೊಡುತ್ತೆ, ಕೇಸ್ ಬರುತ್ತೆ ಅನ್ನೋ ಆಸೆ ಅಂದ್ರೆ ಇರುತ್ತಲ್ಲ ಸಹಜ. ಮಾತಾಡ್ತಾ ಮಾತಾಡ್ತಾ ಏನ್ ಸಮಾಚಾರ ಏನ್ ಹೇಳೋದು, ಏನಿಲ್ಲ ಸ್ವಾಮಿ, ಕೋರ್ಟಿಂದ ಒಂದು ಸಮನ್ಸ್ ಬಂದಿದೆ. ಅಯ್ಯೋ ಹೌದಾ, ಕೊಡು, ಅದು ಏನ್ ನೋಡ್ಕೋಣ, ನಾನು ಯಾಕೆ ಚಿಂತೆ ಮಾಡ್ತೇನೆ, ನಾನು ಇದೀನಲ್ಲ ಯಾಕೆ ಅದಲ್ಲ ಸ್ವಾಮಿ, ಮತ್ತೇನು ಅದೇ ನಮ್ಮ ಊರಲ್ಲಿ ರಮೇಶು ಭೀಮೇಶ್ ಅಂತ ಇಬ್ರು ಲಾಯರ್ ಅವ್ರೆ, ಯಾರಿಗೆ ಕೇಸ್ ಕೊಟ್ರೆ ಒಳ್ಳೇದಾಗತ್ತೆ ಅಂತ ಬಂದಿದ್ದೀನಿ. ಈ ತರ ಕ್ಲೈಂಟ್ಗಳು ಇದಾರೆ ನಿಮ್ಗೆ ಅಲ್ವಾ? ಒಂದೆಲ್ಲ ವಿಚಾರಗಳನ್ನ ಕೇಳುತ್ತೆ. ಒಂದ್ ಗಂಟೆ ನಿಮ್ಮ ಜೀವ ಹಿಂಡಿ ಆಫೀಸೆಲ್ಲ ಅಥವಾ ಇಲ್ಲೆಲ್ಲ ಕೋರ್ಟ್ ಆವರಣದಲ್ಲಿ ನೀವು ಕೇಸ್ ಕೊಡ್ತಾನೆ ಕೊಡ್ತಾನೆ ಅಂತ ಪಾಪ ಇರೋರ್ನೆಲ್ಲ ಪಾಪ ಬಂಡವಾಳ ಹೇಳ್ ಕಳಿಸ್ತೀರಾ, ಬರ್ತೀನಿ ಇರಿ ಸ್ವಾಮಿ ಅಂತ ಹೊಂಟೋಗ್ತಾನೆ. ಆಮೇಲೆ ನೋಡಿದ್ರೆ ಅದೆಲ್ಲ ಹೋಗಿರುತ್ತೆ. ಈ ತರ ಎಲ್ಲ ಅನುಭವಗಳು ನಮಗೂ ಆಗಿದೆ, ನಿಮ್ಗೂ ಆಗ್ತಾ ಇದಾವೆ, ಅದು ಸಹಜ. ಆದ್ರೆ ನಾನ್ ಮೊನ್ನೆ ಯಾರಿಗೂ ಹೇಳುವಾಗ ಹೇಳ್ತಾ ಇದ್ದೆ, ವಕೀಲ್ ವೃತ್ತಿ ಅನ್ನೋದು ಅಷ್ಟು ಬಂದ ತಕ್ಷಣ ರಿಸಲ್ಟ್ ಕೊಡುವಂತ ವೃತ್ತಿ ಅಲ್ಲ ಅದು. ಅದರಲ್ಲಿ ತಾಳ್ಮೆ ಅನ್ನೋದು ಯಾರಿಗಿರುತ್ತೆ ಅವನೇ ಉನ್ನತಿ ಪಡೀಲಿಕ್ಕೆ ಸಾಧ್ಯ. ತಾಳ್ಮೆ ಜೊತೆಗೆ ಅದ್ರ ಬಗ್ಗೆ ಜ್ಞಾನ ಉಳಿಸ್ಕೊಳ್ತಾ ಹೋಗ್ಬೇಕಾಗತ್ತೆ. ಸುಮ್ನೆ ನಾವು ಏನೋ ಅಲ್ಲೂ ಒಂದ್ ಕಾಲಲ್ಲಿ ಇಡ್ತೀನಿ, ಎಲ್ಲೋ ಊರ್ ಕಡೆ ಒಂದ್ ಕೆಲಸ ಇದೆ ನಮ್ಮ ತಂದೆ ತಾಯಿದು ಅಥವಾ ನಮ್ದು ಇನ್ಯಾವುದೋ ಬಿಸ್ನೆಸ್ ಇದೆ, ಇಲ್ಲೊಂದ್ ಕಾಲ್ ಇಡ್ತೀನಿ ಅಂದ್ರೆ ನನ್ನ ಅಭಿಪ್ರಾಯದಲ್ಲಿ ಅದು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆ ವಕೀಲ್ನಾಗ್ಬೇಕು, ಒಳ್ಳೆ ಹೆಸರು ಮಾಡ್ಬೇಕು, ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋ ನಿಮ್ಮ ಆಸೆ ಇದ್ರೆ ದಯವಿಟ್ಟು ಇದ್ರ ಬಗ್ಗೆ ನೀವು ನಂಬಿಕೆ ಇಡಿ. ಈ ನಂಬಿಕೆ ಇಟ್ಟಿದ್ದವ್ನು ಯಾರಿಗೂ ಮೋಸ ಮಾಡಿಲ್ಲ ನನ್ನ ಅಭಿಪ್ರಾಯದಲ್ಲಿ. ನಾನು ಹೇಳ್ತಾ ಇದ್ದೀನಿ, ನಾವು ಹನ್ನೆರಡು ವರ್ಷ ವರ್ಕ್ ಮಾಡಿ ಬಂದಿರೋರು. ಪ್ರಾರಂಭ ಐದು ವರ್ಷ ನಮಗೂ ಬಹಳ ಕಷ್ಟಗಳಿತ್ತು, ಬಹಳ ಬೇಸರ ಆಗೋದು, ಯಾಕಾದ್ರೂ ಬಂದ್ವಿ ಅನ್ನೋದು ಮನಸ್ಥಿತಿ ಇತ್ತು. ತದನಂತರ ನಿಜ ಬಿಟ್ಟು ನಾವು ಯಾವತ್ತೂ ಅದನ್ನ ಬಿಟ್ಟು ಹೋಗ್ಲಿಲ್ಲ. ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಕೇಸಸ್ಗಳು ಬಂದಾಗ ಬಹಳ ಪ್ರಾಂಪ್ಟಾಗಿ ಅದರಿಂದ ಕ್ಲೈಂಟ್ ನ ನಾವು ಅಪ್ರೋಚ್ ಮಾಡ್ಕೊಂಡು, ಅವನ್ನ ಫಾಲೋ ಅಪ್ ಮಾಡ್ಕೊಂಡು, ಅವನಿಗೆ ಇರೋ ವಿಚಾರಗಳನ್ನ ಪ್ರಾಂಪ್ಟಾಗಿ ಹೇಳ್ಕೊಂಡು, ಏನಿದೆ ವಸ್ತುಸ್ಥಿತಿ ಗಮನಕ್ಕೆ ತಂದು ಅವನ ಜೊತೆ ನಾವು ಬೇಕಾಗಿರೋ ಮಾಹಿತಿಗಳನ್ನ ಪಡ್ಕೊಂಡು ಕೋರ್ಟ್ಗೂ ಕೂಡ ಅದೇ ರೀತಿಯಲ್ಲಿ ನಾವು ವಿಚಾರಗಳನ್ನ ತಗೊಂಡು ಹೋಗ್ತಾ ಇದ್ವಿ. ಹಾಗಾಗಿ ನೀವು ವಕೀಲ್ ವೃತ್ತಿಲಿ ಬೇಕಾಗಿರೋದೇನು ಅಂದ್ರೆ ಕ್ಲೈಂಟ್ ಜೊತೆ ನಂಬಿಕೆ ಉಳಿಸ್ಕೊಳ್ಳಿ. ಯಾವತ್ತೂ ನೀವು ನಂಬಿಕೆ ಉಳಿಸ್ಕೊತೀರಾ. ಇವತ್ತು ಅವ್ನು ಒಂದ್ ಕೇಸ್ ಕೊಡ್ಬೋದು, ಬಟ್ ಯಾವತ್ತೂ ಕೂಡ ನೀವು ಅವನಿಗೆ ನಂಬಿಕೆ ಉಳಿಸ್ಕೊಂಡು ಅದು ಪಾಸಿಟಿವ್ ಆಗ್ಲಿ ನೆಗೆಟಿವ್ ಆಗ್ಲಿ ರಿಸಲ್ಟ್, ನೀವು ನಂಬಿಕೆ ಉಳಿಸ್ಕೊಂಡು ಹೋಗಿ ನೀವು ಕರೆಕ್ಟ್ ಆಗಿ ಮಾಡ್ತಾ ಇದ್ದೀರಾ ಅಂತ ಅವನ ಮೇಲೆ ನಂಬಿಕೆ ಬಂದ್ರೆ ಕಡಾಖಂಡಿತವಾಗಿ ಅವನು ಹತ್ತು ಜನಕ್ಕೆ ಕರ್ಕೊಂಡು ಬಂದೇ ಬರ್ತಾನೆ ಇವತ್ತಲ್ಲ ನಾಳೆ. ರಿಸಲ್ಟ್ ಏನಾದ್ರೂ ಆಗ್ಲಿ ಅದು ಸೆಕೆಂಡರಿ. ಬಟ್ ನಾವು ನಂಬಿಕೆ ಉಳಿಸ್ಕೊಳ್ಳೋದು ಒಂದು ಒಂದು ನೀವು ಹತ್ತು ಕೇಸಲ್ಲಿ ಒಂದು ಕೇಸಲ್ಲಿ ನೀವು ನಂಬಿಕೆ ಕಳ್ಕೊಂಡ್ರೆ ಅವ್ನು ಹತ್ತು ಜನಕ್ಕೆ ಹೋಗಿ ಹೇಳ್ತಾನೆ ಉಲ್ಟಾ ಸೀದಾ. ಹಾಗಾಗಿ ಆ ನೀವು ವಕೀಲ್ ವೃತ್ತಿಲಿ ಯಾವತ್ತೂ ಕೂಡ ಮಾಡ್ಬೇಕಾಗಿರೋದೇನು, ಪಂಕ್ಚುಲ್ ಆಗಿರ್ಬೇಕು. ಆ ಕೇಸಿಗೆ ತಕ್ಕಂತೆ ನೀವು ಆ ದಿನಕ್ಕೆ ಏನಾದ್ರೂ ಚುನಾವಣೆ ಇದ್ರೆ ಕೋರ್ಟಿಗೆ ರೆಪ್ರೆಸೆಂಟ್ ಮಾಡಬೇಕು, ಪಾರ್ಟಿಗೆ ಇರೋ ವಿಚಾರನ ಗಮನಕ್ಕೆ ತರಬೇಕು. ಏನ್ ಸಾಧ್ಯ ಇದೆ ಅಟ್ಮೋಸ್ಟ್ ನಿಮ್ ಕೈಯಲ್ಲಿ ಸಾಧ್ಯ ನಾವು ಕೋರ್ಟಿಗೆ ಅವನ ಪರವಾಗಿ ರೆಪ್ರೆಸೆಂಟ್ ಮಾಡಿ ಪರಿಹಾರ ಕೊಡ್ಸೋಕೆ ಪ್ರಯತ್ನ ಮಾಡಬೇಕು. ಅದು ರಿಸಲ್ಟ್ ಸೆಕೆಂಡರಿ. ರಿಸಲ್ಟ್ ಈ ಕಾರಣದಿಂದ ಹಿಂಗ ಆಗಿದೆ, ಮುಂದಿನ ಏನಾದ್ರೂ ಅಪೀಲು ಮತ್ತೊಂದು ಇದ್ರೆ ಅವಕಾಶ ಮಾಡೋಣ ಪ್ರಯತ್ನ ಅಂತ.
ನೀವು ಭಯ ಪಡೋದು ಮೊದಲೇ ನೀವೇ ಮನ್ಸಲ್ಲಿ ಒಂದು ರಿಸಲ್ಟ್ ಕ್ರಿಯೇಟ್ ಮಾಡ್ಕೊಬಿಡ್ತೀರ ಕೇಸ್ ತಗೊಳಕ್ಕಿಂತ ಮುಂಚೆ. ಅದ್ರಲ್ಲಿ ಸ್ವಲ್ಪ ಯಾವ್ದಾದ್ರು ದೊಡ್ಡ ಮ್ಯಾಟ್ರ್ ಬಂತು ಅಂದ್ರೆ ನನಗೆ ಆಗದೇ ಇಲ್ಲ ಅಂತ ನೀವು ಶೇಕಿ ಆಗ್ಬಿಡ್ತೀರ. ಯಾಕಾಗಲ್ಲ? ಪ್ರಯತ್ನ ಮಾಡ್ಬೇಕಲ್ವಾ, ಮನ್ಸು ಮಾಡಿದ್ರೆ ತಾನೆ. ಆಗ್ಲಿಲ್ಲ ಅಂದ್ರೆ ಸೀನಿಯರ್ಸಿಗೆ ಕೇಳಿ, ಕೊಲೀಗ್ಸಿಗೆ ಕೇಳಿ, ಗೊತ್ತಿರೋರ್ನ ಕೇಳಿ. ಹಾಗಂತ ಹೇಳ್ಬಿಟ್ಟು ಅವ್ರಿಗೂ ತೊಂದರೆ ಮಾಡಬೇಡಿ. ನಿಧಾನಕ್ಕಾದ್ರೂ ಸರಿ ವಿಚಾರಗಳನ್ನ ತಿಳ್ಕೊಂಡು ಕೇಸ್ನ ತಗೊಂಡು ನಡೆಸ್ತೀನಿ ಅಂತ ಧೈರ್ಯ ಮನಸ್ಸಲ್ಲಿ ಮಾಡಿ ಪಂಕ್ಚುಯಲ್ ಆಗಿ ಅದನ್ನ ನಡೆಸಿ, ಕಡಾಖಂಡಿತವಾಗಿ ನಿಮಗೆ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ಹಾಗಾಗಿ ವಕೀಲ್ ವೃತ್ತಿಯಲ್ಲಿ ಬೇಕಾಗಿರೋದು ನಂಬಿಕೆ. ಆ ನಂಬಿಕೆ ನೀವು ಕ್ಲೈಂಟ್ ಹತ್ರ ನೀವು ವಿಶ್ವಾಸದಿಂದ ಉಳಿಸ್ಕೊಂಡ್ರೆ ಕಡಾಖಂಡಿತವಾಗಿ ನಿಮಗೆ ಉನ್ನತಿ ತಂದೇ ಕೊಡುತ್ತೆ. ನಮ್ಗೆ ಪಿ ಟಿ ಕೇಸ್ ರೆಫರ್ ಮಾಡೋದು ನೈಂಟಿ ಸಿಕ್ಸ್ ಬಿ ಸಮಥಿಂಗ್ ಇರ್ಬೋದು. ಅವನು ಕಸ್ಟಡಿಗೆ ಹಾಕ್ಬಿಟ್ಟಿದ್ರು. ಮದುವೆ ಆಗಿ ಸ್ವಲ್ಪ ದಿನಾನೇ ಆಗಿತ್ತು, ಎಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಮಲಗಿದ್ದ ಅಂತ ಕರ್ಕೊಂಡು ಹಾಕ್ಬಿಟ್ಟಿದ್ರು. ಯಾವ್ದೋ ಊರು ಅವ್ರ ಅತ್ತೇನೋ ಹೆಂಡತಿ ಬಂದ್ರು, ಆಯ್ತು ಅಂತ ಹೇಳ್ಬಿಟ್ಟು ಅವತ್ತಿನ ದಿನಕ್ಕೆ ಅದು ಎರಡ್ ಸಾವಿರದ ಐದನೇ ಇಸ್ವಿ ಮ್ಯಾಟ್ರು ಎಂಟ್ನೂರು ರೂಪಾಯಿ ಕೊಟ್ರು. ಎಲ್ಲ ಖರ್ಚು ಎಷ್ಟಿರುತ್ತೆ ಅವಾಗೆಲ್ಲ. ನಿಮ್ಗೆ ವಕಾಲತ್ತಿಗೆ ಬಿಟ್ರೆ ಯಾವ್ದಕ್ಕೂ ಸ್ಟಾಂಪ್ ಇರ್ಲಿಲ್ಲ ಅವಾಗ, ಈಗ ಎಲ್ಲದಕ್ಕೂ ಆಗ್ಬಿಟ್ಟಿದ್ದಾರೆ. ಸೀನಿಯರ್ ಒಬ್ರು ಸುಮ್ ನೋಡ್ತಾ ಇದ್ರು, ಕೊಡೋರು ಏನು ಮಾತಾಡ್ಲಿಲ್ಲ. ಆಮೇಲೆ ಅವರೆಲ್ಲ ಹೋದ್ಮೇಲೆ ಕರ್ದಿ ನನ್ಗೆ, ಯೋ ದಡ್ಡ, ನೀನು ವಕೀಲ್ ವೃತ್ತಿಯಲ್ಲಿ ಉದ್ಧಾರ ಆಗ್ತೀಯ ಅಂತ. ಯಾಕೆ ಸರ್? ಅಲ್ಲ ಕಣೋ, ಕೊಟ್ಟಿದ್ ಫೀಸ್ನ ವಾಪಸ್ ಕೊಟ್ಟಲ್ಲ ನೀನು, ನೀನು ಎಂತ ಲಾಯರ್ಗಿರಿ ಮಾಡ್ತೀಯ ಅಂತ. ಏನೋ ಸರ್, ನನ್ ಮನ್ಸು ಒಪ್ಲಿಲ್ಲ ಸರ್, ನನಗೆ ಖರ್ಚಾಗಿದ್ದು ಐವತ್ತರಿಂದ ಅರವತ್ತು ರೂಪಾಯಿ ಇರ್ಬೋದು, ಐನೂರು ರೂಪಾಯಿನೇ ಜಾಸ್ತಿ ಅನ್ನಿಸ್ತಾ ಇದೆ, ನಾನು ಯಾಕೆ ಪಾಪ ಅವ್ರು ಬಡವ್ರು ಇಸ್ಕೊಳ್ಳಿ ಅಂತ ನನ್ಗೆ ಅನಿಸ್ಲಿಲ್ಲ. ನೀನ್ ಹಿಂಗಾದ್ರೆ ನೀನ್ ಲಾಯರ್ಗಿರಿಯಲ್ಲಿ ಉದ್ಧಾರ ಅಲ್ಲ ಆಗಲ್ಲ ಅಂತ. ಉದ್ಧಾರನೂ ಅದೇ, ಇವತ್ತು ನಿಮ್ ಮುಂದೆನೂ ನಿಂತಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಂಬಿಕೆ, ಪ್ರಾಂಪ್ಟ್ನೆಸ್ ಬಹಳ ಮುಖ್ಯ ವಕೀಲರಿಗೆ. ಇರ್ಬೋದು ಸಣ್ಣ ಪುಟ್ಟ ಸುಳ್ಳುಗಳು ನೀವು ನಮ್ಮ ಮುಂದೆ ಹೇಳ್ಬೋದು, ಸ್ವಾಮಿ ಅವನ್ನೆಲ್ಲ ಮಲಗ್ಬಿಟ್ಟ ಸ್ವಾಮಿ ಇವತ್ತು ಬರಕ್ಕಾಗಲ್ಲ ಟೈಮ್ ಕೊಡಿ ಅಂತ. ಅದು ಬಿಟ್ಟು ಪ್ರಾಂಪ್ಟಾಗಿ ಕೇಸ್ ನಡ್ಸಕ್ ಪ್ರಯತ್ನ ಮಾಡಿ, ಕಡಾಖಂಡಿತ ಸಕ್ಸಸ್ ಇದೆ. ನಂಬಿಕೆ ಇಟ್ಕೊಂಡು ಬಂದಿದ್ದೀರಾ, ಬೇಸರ ಮಾಡ್ಕೊಬೇಡಿ ವಕೀಲಗಿರಿ ಬಗ್ಗೆ. ಇದ್ರ ಜೊತೆಗೆ ಬೇರೆ ಅವಕಾಶಗಳು ಈಗ ಜುಡಿಷಿಯಲ್ ಆಫೀಸರ್ ಆಗಲಿ, ಗೌರ್ಮೆಂಟ್ ಆಗಲಿ, ಕಂಪ್ನಿ ಕಡೆ ಆಗಲಿ ಅವಕಾಶಗಳು ಸಿಕ್ಕಿದ್ರೆ ಅದಕ್ಕೂ ಪ್ರಯತ್ನ ಮಾಡಿ, ಕಷ್ಟಪಡಿ. ಆ ಥರ ಅವಕಾಶಗಳು ಸಿಕ್ಕಿದ್ರೆ ದಯವಿಟ್ಟು ಹೋಗಿ, ಒಳ್ಳೆ ಸ್ಥಾನಮಾನ ಇದೆ. ಒಂದು ವೇಳೆ ದೇವ್ರ ದಯೆಯಿಂದ ಅದಾಗ್ಲಿಲ್ಲ ಅಂದ್ರೆ ಇದನ್ನ ಮಾತ್ರ ನಂಬ್ಕೊಂಡು ಹೋಗಿ, ಇವತ್ತಲ್ಲ ನಾಳೆ ನಿಮ್ಗೆ ರಿಸಲ್ಟ್ ಕೊಡುತ್ತೆ. ಮತ್ತೆ ಹೆಣ್ ಕೊಡಲ್ಲ ಅಂತ ಒಂದು ನಂಬಿಕೆ ನಿಮ್ಮಲ್ಲೆಲ್ಲ ಕೊಡ್ಲಿಲ್ಲ ಅಂದ್ರೆ ಅಷ್ಟೇ ಸಿಗ್ತಾರೆ, ನೀವು ತಲೆ ಕೆಡಿಸ್ಕೋಬೇಡಿ. ನೀವು ಬೆಳೆಯಕ್ಕೆ ಪ್ರಯತ್ನ ಮಾಡಿ. ವೃತ್ತಿಯಲ್ಲಿ, ಜೀವನದಲ್ಲಿ ನೀವು ಒಳ್ಳೆ ವ್ಯಕ್ತಿಯಾಗಿ, ಆ ಒಳ್ಳೆತನ ನಿಮ್ಮನ್ನ ಯಾವತ್ತಿದ್ರೂ ದೇವ್ರು ಕಾಪಾಡುತ್ತೆ ಅಂತ ನಾನು ಮತ್ತೊಮ್ಮೆ ಎಲ್ಲರಿಗೂ ಆ ವಕೀಲರ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಒಗ್ಗಟ್ಟಿನಿಂದಿರಿಯಪ್ಪ. ಸಂಘಜೀವಿ ಅಂತ ಮನುಷ್ಯ ನಾವು. ಅದು ವಕೀಲ್ಗಿರಿ ಅಂದ್ರೆ ಅದರಷ್ಟಿರೋ ಸಂಘಟನೆ ಯಾವ್ದು ವೃತ್ತಿ ವರ್ಗದಲ್ಲೂ ನಾನು ಕಾಣ್ತಿಲ್ಲ, ಕಾಣಕ್ಕೂ ಆಗೋದಿಲ್ಲ. ಆ ಅದು ಬಾಯ್ಕಟ್ಗಳಾದಾಗಲೇ ಗೊತ್ತಾಗುತ್ತೆ ನಮ್ಗೆ ಇಷ್ಟು ಒಗ್ಗಟ್ಟಿದೆ ಅಂತ. ಯಾವ ಅದ್ ನಮ್ಗೆ ಯಾರಿದ್ದಾರೆ? ನಮ್ಗೆ ಯಾರಿಲ್ಲ, ನಾವೇ ಡಿಫೆನ್ಸ್, ನಾವೇ ಎಲ್ಲ. ಹಾಗಾಗಿ ಎಲ್ಲರೂ ಚೆನ್ನಾಗಿರಿ, ಒಗ್ಗಟ್ಟಾಗಿರಿ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರೆ ನಿಮ್ ನೀವೇ ಕುತ್ಕೊಂಡು ಪರಿಹಾರ ಮಾಡ್ಕೊಳ್ಳಿ, ವಿಚಾರಗಳನ್ನ ಬೆಳೆಸಕ್ ಹೋಗ್ಬೇಡಿ. ನಿಮ್ಮ ಬಾರ್ ಬಗ್ಗೆ ಒಳ್ಳೆ ಒಪಿನಿಯನ್ ಇರ್ಲಾಗಿ ನಾನು ಈ ಕಡೆ ಬಂದೆ, ಇಲ್ಲಾಂದ್ರೆ ನಾನು ಬೇರೆ ಕಡೆ ಅವಕಾಶ ಇತ್ತು. ಇಲ್ಲಪ್ಪ, ಹತ್ರ ಇದೆ ಶಿಡ್ಲಘಟ್ಟ, ಒಳ್ಳೆ ಬಾರ್, ಒಳ್ಳೆ ವಕೀಲರು, ಚೆನ್ನಾಗಿ ಕೆಲಸ ಮಾಡ್ಬೋದು, ಏನ್ ತೊಂದರೆ ಇಲ್ಲ ಅಂತೆಲ್ಲ ನಾವು ವಿಚಾರಿಸ್ಕೊಂಡು ಬಂದಿದ್ವಿ. ಹಾಗಾಗಿ ಆ ನಂಬಿಕೆನ ನೀವು ನಾವ್ ಇರೋವರೆಗೂ ಉಳಿಸ್ತೀರಾ ಅಂತ ಒಂದು ಆಶಾಭಾವನೆಯನ್ನ ವ್ಯಕ್ತಪಡಿಸ್ತಾ, ಆಶಾಭಾವನೆ ಅನ್ನೋಕ್ಕಿಂತ ಕೋರಿಕೆನೆ ಅನ್ಕೊಳ್ಳಿ ನನ್ನ ಕಡೆಯಿಂದ. ಇರೋವರೆಗೂ ಎಲ್ಲರೂ ವಿಶ್ವಾಸದಿಂದ ನಮ್ಮ ಜೊತೆ ಆಗ್ಲಿ, ಆಫೀಸರ್ಗಳ ಜೊತೆ ಆಗ್ಲಿ ಇರ್ತೀರಾ. ಆ, ಸಮಸ್ಯೆಗಳಿದ್ರೆ ಸಣ್ಣ ಪುಟ್ಟವೆಲ್ಲ ಒಳ್ಳೆ ರೀತಿಯಲ್ಲಿ ಬಗೆಹರಿಸ್ಕೊಂಡು ಹೋಗ್ತೀರಾ ಅಂತ ನಾವು ಅನ್ಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
ನೆರೆದಿರುವ ಎಲ್ಲ ನನ್ನ ಪ್ರೀತಿಯ ವಕೀಲ ಮಿತ್ರರಿಗೆ, ಮಾಧ್ಯಮದವರಿಗೆ ತುಂಬ ಮಧ್ಯಾಹ್ನದ ವಂದನೆಗಳು. ಮತ್ತೊಮ್ಮೆ ಎಲ್ಲರಿಗೂ ವಕೀಲರ ದಿನದ ಶುಭಾಶಯಗಳು. ಈಗ ಹೇಳ್ಬೇಕಂದ್ರೆ ಸರ್, ಈಗ ಹಲವಾರು ವಿಚಾರ ಹೇಳಿದ್ದಾರೆ. ಅಡ್ವೊಕೇಟ್ಸ್ ಅಂದರೆ ಹೇಗೆ ಅಂತ. ಅಡ್ವೊಕೇಟ್ಸ್ ಡೇ ಅಂತ ಬಂದಾಗ ನನಗೆ ನನ್ನ ಪ್ರಾಕ್ಟೀಸ್ ಇದನ್ನು ತುಂಬ ನೆನಪಾಗ್ತಾ ಇರುತ್ತೆ. ಅದು ನಿಜ ಸರ್ ಹೇಳಿದ್ದು, ಒಂದು ವಕೀಲ ವೃತ್ತಿನ ನಾವು ಆರಿಸ್ಕೋತೀವಿ ಅಂತಂದರೆ ಒಂದು ಲಾ ಸೇರ್ಕೊಳೋದ್ರಲ್ಲಿ ಮೊದಲೆಲ್ಲ ಅನ್ಕೋತಾ ಇದ್ರು, ಬೇರೆ ಆಪ್ಷನ್ಸ್ ಇಲ್ಲ, ಬೇರೆ ಕಡೆ ಎಲ್ಲ ಮೆಡಿಕಲ್ ಇದಕ್ಕೆಲ್ಲ ಸೀಟ್ ಸಿಗದೆ ಇರೋದಕ್ಕೆ ಇವರೆಲ್ಲ ಲಾಗ್ ಹೋಗಿದ್ದಾರೆ, ಅಲ್ಲಿಗೆ ಸೀಟ್ ಇದಕ್ಕೆ ಹೋಗಿದ್ದಾರೆ, ಅದಕ್ಕೆ ಇವ್ರು ಲಾಯರ್ ಮಾಡಿದ್ದಾರೆ ಅನ್ನೋ ಥರ ಫಸ್ಟ್ ಇಂಪ್ರೆಷನ್ಸ್. ಬಟ್ ಈಗಿನ ಇದರಲ್ಲಿ ನೋಡಬೇಕಾದ್ರೆ ಯಾರು ನೋಡಿದ್ರು ಒಂದು ಲಾಗೆ ಅಡ್ಮಿಷನ್ ಮಾಡಿಸ್ಬೇಕಾದ್ರೂ ತುಂಬ ತೊಂದರೆ ಇದೆ, ಮತ್ತೆ ಫೀಸಸ್ಸು ಅಷ್ಟೇ ಇದೆ. ಯಾಕಂದ್ರೆ ಅದಕ್ಕಿರೋ ಪವರೇ ಅಂತ ಆ ಥರದ್ದು. ವಕೀಲ ವೃತ್ತಿ ಬೆಳೀತಾ ಬೆಳೀತಾ ಹೇಗೆ ಅದೊಂದು ಶಕ್ತಿಯಾಗಿ ನಿಂತಿದೆ ಸಮಾಜದಲ್ಲಿ ಅನ್ನೋದಕ್ಕೆ ಈಗಿನ ಇದು ಒಂದು ಉದಾಹರಣೆ ಅಷ್ಟೇ. ಅದ್ರಲ್ಲಿ ಬರೋ ಕಿರಿಯ ವಕೀಲರುಗಳಿಗೆ ನಾನು ಹೇಳೋದು ಅಂದ್ರೆ ತಾಳ್ಮೆ ತುಂಬಾನೇ ಅಗತ್ಯ. ಸ್ಟಾರ್ಟಿಂಗ್ ಬಂದಾಗ್ಲೇನೆ ನಾನೊಂದು ಕೇಸ್ ತಗೋತೀನಿ, ನನಗೆ ಲಕ್ಷಗಟ್ಟಲೆ ಫೀಸ್ ಬರುತ್ತೆ ಅಂತ ಯಾರೂ ದಯವಿಟ್ಟು ಮನಸ್ಸಲ್ಲಿ ಅದನ್ನ ಇಟ್ಕೋಬೇಡಿ. ಯಾಕಂದ್ರೆ ಆಸ್ ಎ ಲೇಡೀಸ್ ನಾನು ಇದ್ರಲ್ಲಿ ಹೇಳಬೇಕು ಅಂತಂದ್ರೆ ನನಗೆ ಫಸ್ಟ್ ಆಫ್ ಆಲ್ ನಾನು ಎಷ್ಟು ಸೈಲೆಂಟ್ ಇದ್ದೆ ಅಂತಂದ್ರೆ, ನನಗೆ ಮೈಸೂರು ಫಸ್ಟ್ ಆಫ್ ಆಲ್ ನಮ್ಮ ತಂದೆ ನನಗೆ ಪಿ ಯು ಸಿಗೆ ಓದೋಕ್ಕೆ ಸೇರಿಸ್ದಾಗಲೇ, ಯಾಕಂದ್ರೆ ನಮ್ಮ ತಾಲೂಕಾ ಪ್ಲೇಸಸಲ್ಲಿ ಇಂಗ್ಲೀಷ್ ಮೀಡಿಯಂ ಇಲ್ಲ ಅಂತ ಅಲ್ಲಿ ಸೇರಿಸಿದ್ರು. ಸೊ ಅಲ್ಲಿ ಪಿ ಯು ಸಿ ಎಲ್ಲ ಮುಗಿಸಾದ್ಮೇಲೆ ನನಗೆ ಅದೊಂಥರ ಫಸ್ಟಿಂದ ನಾನು ನೋಡ್ತಾ ಇದ್ದೆ. ಯಾಕಂದ್ರೆ ವಕೀಲ ವೃತ್ತಿ ಇದ್ರೆ ಎಲ್ಲಿ ಬೇಕಾದ್ರೂ ಧ್ವನಿ ಎತ್ಬೋದು, ಅನ್ಯಾಯ ಇದ್ರೆ ನಾವು ಲಾಯರ್ ಅಂದ್ರೆ ಎಲ್ಲಾದ್ರೂ ನಮ್ಮ ಮಾತು ಕೇಳ್ತಾರೆ ಅನ್ನೋ ಒಂದು ಇಂಪ್ರೆಷನ್ಸು ಸೊಸೈಟಿಲಿ. ಪ್ಲಸ್ ಎಲ್ಲ ನಾನು ಹಿಸ್ಟ್ರಿ, ಎಕನಾಮಿಕ್ಸ್ ಇದೆಲ್ಲ ಜಾಸ್ತಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಸ್ ಸಬ್ಜೆಕ್ಟ್ ಓದ್ತಾ ಇರೋದ್ರಿಂದ ಅದ್ರ ಮೇಲೆ ಒಲವಿತ್ತು. ಸೆಕೆಂಡ್ ಪಿ ಯು ಸಿ ಆಗ್ತಿದ್ದಂಗೆ ನಮ್ಮ ತಂದೆನೂ ಕೇಳಲಿಲ್ಲ, ಹೋಗಿ ಲಾಗೆ ಅಪ್ಲಿಕೇಶನ್ ತಂದೆ. ಆಮೇಲೆ ನಮ್ಮ ತಂದೆ ಅಂದರು, ಈಗಲೇ ಇದೆಲ್ಲ ಬೇಡ, ಅದು ಫೈವ್ ಇಯರ್ಸ್ ಇರುತ್ತೆ ಹಾಗೆ ಹಾಗೆ ಅಂತ ಡಿಗ್ರಿ ಮಾಡಿ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿ ಆಯ್ತು ಅಂದ್ಬಿಟ್ಟು ಡಿಗ್ರಿ ಮೂರು ವರ್ಷ ಇಂಗ್ಲೀಷ್ ಲಿಟ್ರೇಚರಲ್ಲಿ ತೊಗೊಂಡೆ. ಲಿಟ್ರೇಚರ್ ಮುಗಿಸ್ಬೇಕಾದ್ರೂ ಯಾವಾಗ ಮೂರು ವರ್ಷ ಕಳೆಯುತ್ತೆ, ನಾನು ಯಾವಾಗ ಲಾಗ್ ಅಡ್ಮಿಷನ್ ಹಾಕ್ತೀನಿ ಅನ್ನೋದು ಆ ಇದರಲ್ಲೇ ಮೂರು ವರ್ಷ ಮುಗಿಸಿ ಎರಡು ಸಾವಿರದ ಐದರಲ್ಲಿ ನಾನು ಜೆ ಎಸ್ ಎಸ್ ಲಾ ಕಾಲೇಜ್ಗೆ ಅಡ್ಮಿಷನ್ ಆಗಿದ್ದು. ಅವಾಗಿದ್ದಾಗಲೂ ಅಷ್ಟೇ, ಕೋರ್ಟ್ ವಿಸಿಟ್ ಆಗಲಿ ಎಲ್ಲಾದ್ರೂ ಹೋಗ್ಬೇಕಾದ್ರೂ ನಾವು ಲಾ ಅಂತ ಅಂದ್ರೆ ಒಂದು ಕಪ್ಪು ಕೋಟ್ ನೋಡಿದ್ರೆ ಜನ ಹೇಗೆ ನಮಗೆ ಬೆಲೆ ಕೊಡ್ತಾರೆ, ಎಷ್ಟು ನಂಬಿಕೆ ಇಟ್ಟಿರ್ತಾರೆ, ಸಮಾಜದಲ್ಲಿ ನಮ್ಮ ಮೇಲೆ ಎಷ್ಟೊಂದು ಅವಲಂಬಿತರಾಗಿದ್ದಾರೆ ಅನ್ನೋದು ಅವಾಗ ತುಂಬಾ ನನಗೆ ಇದು ಅನ್ನಿಸ್ತಾ ಇತ್ತು. ಸೊ ಟೂ ತೌಸಂಡ್ ಏಯ್ಟೀನಲ್ಲಿ ಏಯ್ಟಲ್ಲಿ ಪಾಸ್ ಆಗಿ ಎನ್ರೋಲ್ ಆದೆ. ಎನ್ರೋಲ್ ಆದಮೇಲೆ ಎಲ್ಲ ಫ್ರೆಂಡ್ಸ್ ಎಲ್ಲ ದೊಡ್ಡ ದೊಡ್ಡ corporate sector, B P O, L P ಒಗಳಿಗೆ ಸ್ಟಾರ್ಟಿಂಗಲ್ಲೇ ಅವಾಗೆಲ್ಲ ಇಪ್ಪತ್ತು ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಅಂದ್ರೆ ದೊಡ್ಡದು, ಅಲ್ಲಿ ಹೋದರು. ನಾನು ಇಲ್ಲ ಅಂತ ಹೇಳಿ ತಾಲೂಕಾ ಪ್ಲೇಸ್, ಅದು ನಮ್ಮೂರ ತಾಲೂಕು ಹೊಳೆನರಸೀಪುರಕ್ಕೆ ಅಲ್ಲಿ ಸೀನಿಯರ್ ಅಡ್ವೊಕೇಟ್ ಹತ್ರ ಒಂದು ವರ್ಷ ಪ್ರಾಕ್ಟೀಸಿಗೆ ಹೋದೆ. ಅದು one hour one hour journey. So pass ಕೂಡ ನಾನೇ ಮಾಡಿಸ್ಕೋತಿದ್ದೆ. ಅವ್ರ ಹತ್ರ ಫೀಸು ಇದು ಅಂತ ಏನು ಮಾತಾಡಲಿಲ್ಲ. ನನಗೆ ಇದ್ದಿದ್ದು ಇಂಪ್ರೆಷನ್ ಸದ್ಯ ಅವ್ರು ನನಗೆ ಸೇರಿಸ್ಕೊಂಡ್ರೆ ಸಾಕು ಅವ್ರ ಆಫೀಸಲ್ಲಿ ಅನ್ನೋದು ಒಂದಿತ್ತು. ಕೊನೆಗೆ ಆಫೀಸಾಗಿ ಅದು ಜಾಯಿನ್ ಆದಮೇಲೆ ಅಲ್ಲಿ ಒಂದು ವರ್ಷ ಅಷ್ಟೇ ಮಾಡಿದ್ದು. ಆಮೇಲೆ ನೆಕ್ಸ್ಟ್ ಇನ್ನೂ six years practice, total seven years ಪ್ರಾಕ್ಟೀಸಲ್ಲಿ ಎಲ್ಲ ಬ್ಯಾಂಗ್ಳೂರ್ಗೆ ಬಂದೆ. ಎಲ್ಲ ಎದುರಿಸಿದ್ರು, ಅಂತ ಸಮುದ್ರಕ್ಕೆ ಹೋಗ್ತಿದ್ದಾಳೆ ಇವಳು, ಮೊದಲೇ ಮಾತಾಡೋಕೆ ಬರ ಹೇಗೆ ಐಡೆಂಟಿಟಿ ಅಂತ. ಪ್ಲಸ್ ಹೇಗಿತ್ತು ಅಂದರೆ ನಮ್ಮ ಮೇಡಮ್ ಹತ್ರ ನಾನು ಜಾಯಿನ್ ಆದಾಗನು ಎಷ್ಟು ನನಗೆ ಕಳಿಸು ತಾಳ್ಮೆ ಆಗಲಿ ಇನ್ನೊಂದಾಗಲಿ ಅಂತಂದರೆ, ಒಬ್ಬಳೇ ನನ್ನ ಆಫೀಸಲ್ಲಿ ಯಾರೇ ಇದ್ರೂ ಒಂದು ಫೈಲ್ಸ್ ಏನೇ ಇರಲಿ, ಡ್ರಾಫ್ಟ್ ಇರಲಿ, ಅವಾಗೆಲ್ಲ ಪ್ರೊಸೆಸ್ ಇದೆಲ್ಲ ಇರ್ತಾರೆ, ನಾನೇ ಕೈಯಲ್ಲೇ ಬರ್ಕೋತಿದ್ದೆ. ಸೀನಿಯರ್ ಏನೇನಿರುತ್ತೆ ಅವೆಲ್ಲ ಒಂದೊಂದು ಕಾಪೀಸ್ ಎಲ್ಲ ನಾನು ಜೆರಾಕ್ಸ್ ಮಾಡಿಸ್ಕೊಂಡು ಇಟ್ಕೋತಿದ್ದೆ. ಕಾಪಿ ಅಪ್ಲಿಕೇಶನ್ ಆಗಿರ್ಬೋದು, ವಕಾಲತ್ ಆಗಿರ್ಬೋದು, ಇನ್ನೊಂದಕ್ಕೆ ನಾವೇ ಓನ್. ಯಾಕಂದ್ರೆ ಇಲ್ಲಿ ಯಾರು ಯಾರು ಸ್ಪೂನ್ ಫೀಡಿಂಗ್ ಮಾಡಕ್ ಬರಲ್ಲ. ವಕೀಲ ವೃತ್ತಿ ಅಂದ್ರೆ ಹಾಗೇನೆ, ನಿಮ್ಮ ಸೀನಿಯರ್ಸ್ಗಳಿಗೆ ನೀವು ಎಷ್ಟು ಗೌರವ ಕೊಟ್ಟು ಅವರಿಗೆ ನೀವು ಒಂದು ರೈಟ್ ಹ್ಯಾಂಡ್ ಆಗಿದ್ದು ಕಲಿತೀನಿ ಅಂದ್ರೆ ಕಲೀಲಿ ಕಲೀಲಿ ಅಂತ ಎಲ್ಲರೂ ಬೇಕಾದ್ರೆ ಇಲ್ಲೆಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ ಹೊರತು ಯಾರಿಗೆ ಯಾರು ಕಾಲೆಳೆಯಲ್ಲ, ಏನಿಲ್ಲ. ಆ ರೀತಿಯಲ್ಲಿ ಪ್ರಾಕ್ಟೀಸ್ ಎಲ್ಲ ಮಾಡಿಕೊಂಡು ಇದು ಬಂದಾದ್ಮೇಲೆ ನಾನು ನಿಜವಾಗ್ಲೂ ಈ ಸ್ಥಾನಕ್ಕೆ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಎಕ್ಸಾಮ್ಸ್ ತಗೋತಿದ್ದೆ, ಅದು ನಾಲೆಜ್ ಪರ್ಪಸ್ಸಿಗೋಸ್ಕರ. ಇವಾಗಾದ್ರೂ ನಮ್ಗೆ ಏನಾದರೂ ಸಿ ಪಿ ಸಿನ ಸಿ ಆರ್ ಪಿ ಸಿನಲ್ಲಿ ಏನಾದರೂ ಬೇಕು ಅಂದರೆ ಒಂದು ಮೊಬೈಲಲ್ಲಿ ಗೂಗಲಲ್ಲಿ ಸರ್ಚ್ ಮಾಡ್ತೀವಿ. ಅವಾಗ ನನ್ನ ಕೈಯಲ್ಲಿ C P C C R P C books any time ಇರ್ತಾ ಇತ್ತು. ಒಂದು ಇದರಲ್ಲೆಲ್ಲ ಬರ್ಕೋತಾ ಇದೆ, ಅಡ್ಜರ್ನ್ಮೆಂಟ್ ಅಪ್ಲಿಕೇಶನ್ ಆಗಲಿ, ಅಡ್ವಾನ್ಸಿಗಾಗಲಿ, ಎಲ್ಲೇ ಆಗಲಿ ಕೇಳಬೇಕಾದ್ರೆ. ಮತ್ತೆ ಇನ್ನೊಂದೇನಂದ್ರೆ ನನ್ನ ಇದರಲ್ಲಿ ನಮ್ಮ ಸೀನಿಯರ್ ಮಧ್ಯಾಹ್ನ ಊಟಕ್ಕೆ ಹೋದ್ರಷ್ಟೇ ನಾನು ಊಟಕ್ಕೆ ಹೋಗ್ತಿದ್ದೆ. ಇಲ್ಲಾಂದ್ರೆ ಅವ್ರು ಹೋಗ್ಲಿಲ್ಲ ಅಂದ್ರೆ ಆ ಭಯಕ್ಕೆ ನಾನು ಹೋಗ್ತಾ ಇರ್ಲಿಲ್ಲ. ಅವ್ರು ಏನಾದ್ರು ಬ್ಯುಸಿ ಆದ್ರು ಅಂತ ಹೇಳಿದ್ರೆ ಅದನ್ನೆಲ್ಲ ಬೇರೆಯವರು ಅಬ್ಸರ್ವ್ ಮಾಡಿ ಹೇಳ್ತಾ ಇದ್ರು. ಪ್ಲಸ್ ಪ್ರಾಕ್ಟೀಸ್ ಇದು ಮಾಡ್ಬೇಕಾದ್ರೂ ಅಷ್ಟೇ, ಒಂದು ಕೋರ್ಟಲ್ಲಿ ಒಂದು ಕೋರ್ಟಲ್ಲಿ ಕೂರ್ತಿರ್ಲಿಲ್ಲ, ಅಲ್ಲಿ ಟ್ರಯಲ್ ಇಲ್ಲ ಅಂದ್ರೆ ಇನ್ನೊಂದು ನೆಕ್ಸ್ಟ್ ಕೋರ್ಟಿಗೆ ಹೋಗಿ ಕೂತ್ಕೋತಿದ್ದೆ. ಬೇರೆ ವಕೀಲರುಗಳು ಟ್ರಯಲ್ ಮಾಡೋದೆಲ್ಲ ಅದನ್ನೆಲ್ಲ ಅಬ್ಸರ್ವ್ ಅಬ್ಸರ್ವ್ ಮಾಡ್ತಿದ್ದೆ. ಪ್ಲಸ್ ಅದು ಎಷ್ಟು ಗೌರವ ಇತ್ತು ನಮಗೆ ನನ್ನ ವೃತ್ತಿ ಮೇಲೆ ಇದು ಅಂತಂದ್ರೆ ಅದೊಂದು ಯೂನಿಟಿ ಎಲ್ಲ ಇದು ಬಂದಾಗ ಸರ್ ಹೇಳ್ದಂಗೆ ಬಾಯ್ಕಾಟಿಗಾಗಿ ಬಂದಾಗ ಅದೊಂದು ಯೂನಿಟಿ ನೋಡಿದಾಗ ಖುಷಿ ಆಗುತ್ತೆ. ಯಾವುದೇ ವಿಚಾರಗಳಾಗ್ಲಿ ಹೊರಗಡೆ ಸೊಸೈಟಿನಲ್ಲಿ ಏನೇ ನಡೀತಾ ಇರತ್ತೆ, ಒಂದು ವಕೀಲರು ಒಬ್ರು ಧ್ವನಿ ಎತ್ತಿದ್ರು ಅಂದ್ರೆ ಅದರಲ್ಲಿರೋ ಶಕ್ತಿನೇ ಬೇರೆ. ಹಾಗಾಗಿ ಈ ವೃತ್ತಿನ ಇನ್ನೆಲ್ಲ ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಅಂತ.
ಹೆಚ್ಚು ಹೇಳಿದ್ದಾರೆ ವಕೀಲರಿಗೆ ಯಾವ ರೀತಿ ಇರಬೇಕು ಏನನ್ನೋದು. ಅದೇ ರೀತಿ ನಮ್ಮ ಪತ್ರಿಕಾ ಮಾಧ್ಯಮದವರೇ, ಈ ದಿನ ಏನಂದರೆ ಈ ಒಂದು ಪ್ರಾಮುಖ್ಯತೆ ವಕೀಲರ ದಿನಾಚರಣೆ ಯಾಕೆ ಮಾಡಬೇಕು ಅನ್ನೋದಕ್ಕೆ ವಿಚಾರವಾಗಿ ಡಿಸೆಂಬರ್ ಮೂರು ಸಾವಿರದ ಎಂಟುನೂರ ಎಂಬತ್ನಾಲ್ಕು ರಾಜೇಂದ್ರ ಪ್ರಸಾದ್ ಅವರು ಹುಟ್ಟಿದ ದಿನ ಇವತ್ತು. ಅವರು ವಕೀಲರ ವೃತ್ತಿಯಲ್ಲಿನೂ ಒಳ್ಳೆ ನಮ್ಮ ಭಾರತ ದೇಶದಲ್ಲಿ ಉನ್ನತ ಸ್ಥಾನಕ್ಕೆ ಏರಿರ್ತಕ್ಕಂಥವ್ರು. ಮತ್ತು ಅದೇ ರೀತಿ ನಮ್ಮ ಭಾರತ ದೇಶದಲ್ಲಿ ಇರಲಿಲ್ಲ, ಮೊದಲು ವಕೀಲರ ವೃತ್ತಿ ಇರಲಿಲ್ಲ. ಯಾಕೆಂದರೆ ಪೋರ್ಚುಗೀಸ್ ವಾಸ್ಕೋಡಿಗಾಮ ನಮ್ಮ ದೇಶಕ್ಕೆ ಬಂದ ಮೇಲೆ ಅವರ ಒಂದು ಕಾಲದಲ್ಲಿ ಪ್ರಾರಂಭವಾಯಿತು. ಆ ಒಂದು ಕಾಲದಲ್ಲಿದ್ರೂ ಸಹ ನಮ್ಮ ಇಂಡಿಯಾದಲ್ಲಿ ವಕೀಲರು ಅದು ಇದು ಏನು ಇರಲಿಲ್ಲ. ದಿನ ದಿನ ಚರಿತ್ರೆ ಬೆಳೀತಾ ವಕೀಲರು, ಕೋರ್ಟು, ಕಾನೂನು ಏನು ಅನ್ನೋದು ತಿಳಿಯಿತು ಜನಕ್ಕೆ. ಆವಾಗ ವಾಸ್ಕೋಡಿಗಾಮ ಅವರು ನಮ್ಮ ದೇಶನ ಎಲ್ಲ ಇದು ಮಾಡಿ ಒಳ್ಳೆ ರೀತಿಯಲ್ಲಿ ಇದು ಮಾಡಿದ್ರು. ಆಮೇಲೆ ಎಲ್ಲ ನಮ್ಮ ಭಾರತ ದೇಶದಲ್ಲಿ ಇದು ಓಕೆ ಕಾನೂನು ಏನಂದ್ರೆ ತಿಳ್ಕೊಂಡ್ರು. ಆವಾಗ ಏನಾಯ್ತಂದ್ರೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಮ್ಮ ಭಾರತ ದೇಶದಲ್ಲಿ ವಕೀಲ ಏನನ್ನೋದಕ್ಕೆ ಒಂದು ಇದು ಸಂಸತ್ನಲ್ಲಿ ಇದು ಮಾಡಿದ್ರು. ಆ ಸಂಸತ್ನಲ್ಲಿ ಮಾಡಬೇಕಾಗಿದ್ರೆ ಈ ರಾಜೇಂದ್ರ ಪ್ರಸಾದ್ ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಹದಿನ ಹಿಂದೆ ವರ್ಷ ಸಾ ಹದಿನೈದು ಆಗಸ್ಟು ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ನಲವತ್ತೆಂಟರಿಂದ ಐವತ್ತುವರೆಗೂ ಅವರು ಒಂದು ಈ ಸಂಸತ್ ಅಧ್ಯಕ್ಷರಾಗಿದ್ದರು. ಆಮೇಲೆ ಸಂಸತ್ ಅಧ್ಯಕ್ಷರಾದ ಮೇಲೆ ಸಂಸತ್ನಲ್ಲಿ ಇದೆಲ್ಲ ಕಾನೂನುಗಳೆಲ್ಲ ಹುಟ್ಟಿತು. ಹುಟ್ಟಿದ ಮೇಲೆ ಮತ್ತೆ ಈ ಒಂದು ಅಧಿವೇಶನದಲ್ಲಿ ಮತ್ತೆ ಪಾಸ್ ಮಾಡಿದ್ರು ಯಾರು ರಾಜೇಂದ್ರ ಪ್ರಸಾದ್ ಅವರೇ. ಸರಿ, ಆಮೇಲೆ ತಮಗೆಲ್ಲರಿಗೂ ಗೊತ್ತಿದೆ ನಮ್ಮ ಭಾರತ ದೇಶದಲ್ಲಿ ಏನು ಕಾನೂನು ಅಡಿಯಲ್ಲಿ ಏನೇನು ನಡೀತಾ ಇದೆ ಈಗ ಅನ್ನೋದಕ್ಕೆ. ನಮ್ಮ ಭಾರತ ದೇಶದಲ್ಲಿ ಒಳ್ಳೆ ಇದರಲ್ಲಿದ್ದಾರೆ. ನಮ್ಮ ಇಬ್ಬರು ಸಾಹೇಬ್ರುಗಳು ಹೇಳಿದ್ರು ನಾವು ಹೇಗಿರಬೇಕು ಏನು ಅನ್ನೋದಕ್ಕೆ. ಅದೇ ರೀತಿ ಹೊರ ಹೊರ ರಾಜ್ಯದಲ್ಲಿ ಹೊರ ದೇಶಗಳಲ್ಲಿ ಇಂಗ್ಲೆಂಡ್ ಇಂಗ್ಲೆ ಇದು ಇಂಗ್ಲೆಂಡ್ನಲ್ಲಿ ನಮ್ಮ ವಕೀಲ ವೃತ್ತಿ ಏನಂದರೆ ಅವರಿಗೆ ಖಾಲಿ ಸಿವಿಲ್ ಕೋರ್ಟು ಕ್ರಿಮಿನಲ್ ಕೋರ್ಟ್ ಅಂತ ಮಾತ್ರ ವಕೀಲರಂತ ಪರಿಗಣಿಸ್ತಾರೆ, ಬೇರೆ ಇದರಲ್ಲಿ ಕ ಪರಿಗಣಿಸಲ್ಲ. ಅದೇ ರೀತಿ ಅಮೇ ಅಮೇರಿಕನಲ್ಲಿನೂ ಅಷ್ಟೇ, ಅಮೇರಿಕನಲ್ಲಿ ಒಂದು ಈ ಲಾಯರು ಅನ್ನೋ ಇದರಲ್ಲಿ ಕನ್ಸಿಡರ್ ಮಾಡ್ತಾರೆ. ಮತ್ತು ನಮಗೆ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಕಾನೂನು ಥರ ಇಲ್ಲ.
ಇಂಗ್ಲೆಂಡ್ನಲ್ಲಾಗಲಿ ಅಮೇರಿಕನಲ್ಲಾಗಲಿ. ಅದೇ ರೀತಿ ಸ್ಕಾಟ್ಲೆಂಡಲ್ಲಿ ಏನು ಮಾಡ್ತಾರೆ ಅಂದರೆ, ನಮ್ಮ ಒಂದು ವೃತ್ತಿನ ಕೆಲವರು ಇದೇ ಮಾಡ್ತಾರೆ, ಸಹಾಯ ಮಾಡ್ತಾರೆ. ಈ ಪ್ಲೀಡಿಂಗ್ಸು ಇದೆಲ್ಲನೂ ಪ್ಲೀಡಿಂಗ್ಸಲ್ಲಿ ಇದು ಮಾಡಿ ಇನ್ನೊಬ್ರಿಗೆ ಒಪ್ಪಿಸ್ತಾರೆ, ಅವರೇ ಸಹಾಯ ಮಾಡಿ ಡ್ರಾಫ್ಟ್ ಹಾಕಿ ಎಲ್ಲನೂ. ಆಮೇಲೆ ಅವರು ನಡೆಸಲ್ಲ, ಲಾಯರ್ಗಳಿಗೆ ಹೋಗ್ತದೆ. ಅಲ್ಲಿ ಒಂದು ಥರ ಇದಿದೆ. ಮತ್ತು ಸ್ಕಾಟ್ಲೆಂಡಲ್ಲೇ ಅಷ್ಟೇ ಈ ರೀತಿ ಏನು ಅಮೇರಿಕದಲ್ಲಿದೆ, ಅವರವರ ಇದರಲ್ಲಿ ಬಾರ ಕೌನ್ಸಿಲ್ಗಳಲ್ಲಿ ನೋಂದಣಿ ಮಾಡಿಸ್ಕೊಂಡು ಈಗ ನಾವೇನು ಮಾಡ್ತೀವೋ ಅದು ಅವರ ಪ್ರಾಂತ್ಯದಲ್ಲಿ ನಡೆಸ್ಕೊಂಡು ಒಂದು ಒಂದೇ ವಿಧ ಏನಂದರೆ, ನಾವು ಮತ್ತೊಬ್ಬರಿಗೆ ಒಂದು ವಕಾಲತ್ತಾಕಿ, ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹೇಳಿದ್ರು, ವಕಾಲತ್ತಾಕಿ ಆ ವಕಾಲತ್ತಲ್ಲಿ ಏನೇನು ಅನುಭವಗಳೆಲ್ಲ ಸಾಹೇಬರು ಹೇಳಿದ್ರು. ಮತ್ತು ಅದೇ ರೀತಿ ಇನ್ನು ನಮ್ಮ ಈ ಬೇರೆ ಏನು ಬೇಡ ಈ.